ಹಾಯ್, ನಮಸ್ತೆ ಎಲ್ಲರಿಗೂ. ಇದು ಭಾನುವಾರದ ಬೆಳಗಿನ ತಿಂಡಿಗೆ ನಾನು ಹೀರೆಕಾಯಿ ದೋಸೆ ಮಾಡ್ತಾ ಇದ್ದೀನಿ. ಹೀರೆಕಾಯಿ ದೋಸೆ ಮಾಡೋದಕ್ಕೆ ಯಾವುದೇ ರೀತಿಯಾದ ಅಕ್ಕಿ ಉದ್ದಿನಬೇಳೆ ನೆನೆಸಿ ರುಬ್ಬಿ ಮಾಡೋ ಅವಶ್ಯಕತೆ ಇಲ್ಲ. ಇನ್ಸ್ಟೆಂಟ್ ಆಗಿ ಮಾಡ್ಕೊಳ್ಳೋಂತಹ ಹೀರೆಕಾಯಿ ದೋಸೆ ಇದು. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹೀಗೆ ಬನ್ನಿ, ಯಾವ ರೀತಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ.
ಎಲ್ಲ ತರಕಾರಿಗಳಾಗೆ ಹೀರೆಕಾಯಿನೂ ಕೂಡ ಅದರದ್ದೇ ಆದಂಥ ಗುಣಲಕ್ಷಣಗಳನ್ನು ಕೂಡ ಹೊಂದಿದೆ ಅಂತ ಹೇಳ್ಬೋದು. ಯಾಕಂದರೆ ಇದು ಅತಿ ಕಡಿಮೆ ಪ್ರಮಾಣದಲ್ಲಿ ಕ್ಯಾಲೋರೀಸ್ನು ಕೂಡ ಹೊಂದಿದೆ ಹೀರೆಕಾಯಿ. ಹಾಗೆ ಕೊಬ್ಬಿನ ಅಂಶ ಮತ್ತು ಕೊಲೆಸ್ಟ್ರಾಲ್ ಅಂಶನೂ ಕೂಡ ಇದು ಸಾಕಷ್ಟು ಕಡಿಮೆ ಇರೋದ್ರಿಂದ ಹೀರೆಕಾಯಿಲಿ ನಾವು ದಿನನಿತ್ಯ ಊಟದಲ್ಲಿ ಇದನ್ನು ಸೇವನೆ ಮಾಡ್ಬೋದು ಅಂತಲೇ ಹೇಳ್ಬೋದು ಹೀರೆಕಾಯಿನ. ಹಾಗೆ ನಾವು ಡೈಲಿ ತಗೊಳ್ಳುವಂತಹ ಆಹಾರದಲ್ಲಿ ಪ್ರೋಟೀನ್ ಹಾಗೆ ಕಾರ್ಬೋಹೈಡ್ರೇಟ್ ಮತ್ತು ಕೊಬ್ಬಿನ ಅಂಶಗಳನ್ನು ಇದು ಸರಿಯಾಗಿ ಜೀರ್ಣ ಮಾಡಿ ವಿಪರೀತ ಕೊಬ್ಬಿನ ಅಂಶಗಳನ್ನು ನಮ್ಮ ದೇಹದಲ್ಲಿ ಸೇರ್ಪಡೆ ಆಗುವುದನ್ನು ಇದು ತಪ್ಪಿಸುತ್ತೆ ಅಂತಲೇ ಹೇಳ್ಬೋದು ಹೀರೆಕಾಯಿ. ಹಾಗಾಗಿ ನಾವು ದಿನನಿತ್ಯ ಇದನ್ನು ತಗೊಳ್ಳೋದ್ರಿಂದ ಏನೂ ತೊಂದರೆ ಆಗೋದಿಲ್ಲ. ಹಾಗೆ ನಮ್ಮ ದೇಹದಲ್ಲಿ ಇರುವಂತಹ ಬೊಜ್ಜಿನ ಅಂಶನೂ ಕೂಡ ಇದು ಕಡಿಮೆ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು ಹೀರೆಕಾಯಿ. ಹಾಗೆ ನಮಗೇನಾದರೂ ಜ್ವರ ಬಂದಿತ್ತು ಅಂತ ಅಂದರೆ ಹೀರೆಕಾಯಿ ಜ್ಯೂಸ್ ಮಾಡಿ ಅದಕ್ಕೆ ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನಾವು ಕುಡಿತಾ ಬಂದರೆ ಟಾನಿಕ್ ರೀತಿ ಇದು ಜ್ವರನೂ ಅಷ್ಟೇ ಕಮ್ಮಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಮೇಯ್ನಾಗಿ ಅಂತಂದರೆ ವೆಯ್ಟ್ ಲಾಸ್ ಮಾಡೋರಿಗೆ ಇದು ಹೀರೆಕಾಯಿ ಒಂದು ಒಳ್ಳೆಯ ಆಹಾರ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇದರಲ್ಲಿ ನೀರಿನಂಶ ಹಾಗೆ ನಾರಿನಂಶ ಇರೋದ್ರಿಂದ ಇದರಲ್ಲಿ ಯಾವುದೇ ರೀತಿಯಾದ ಅತಿಯಾದ ಕೊಬ್ಬಿನಂಶ ಇಲ್ಲದೆ ಇರೋದ್ರಿಂದ ವೆಯ್ಟ್ ಲಾಸ್ ಮಾಡೋದಕ್ಕೆ ಇದು ತುಂಬಾ ಸಹಾಯಕಾರಿಯಾಗಿದೆ ಅಂತಲೇ ಹೇಳ್ಬೋದು ಹೀರೆಕಾಯಿ. ಹಾಗಾಗಿ ಯಾರು ಬೇಕಾದ್ರೂ ಕೂಡ ಹೀರೆಕಾಯಿ ಡೈಲಿ ನಾವು ಸೇವನೆ ಮಾಡ್ಬೋದು ಅಂತಲೇ ಹೇಳ್ಬೋದು. ಹಾಗೆ ಅದಲ್ಲದೇನೂ ಕೂಡ ನಮ್ಮ ಕಣ್ಣಿನ ದೃಷ್ಟಿಗೆ ಹಾಗೆ ಶುಗರು, BP ಇರೋರ್ಗೂ ಕೂಡ ಹೀರೆಕಾಯಿ ಎಲ್ರಿಗೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗಾಗಿ ಯಾರು ಬೇಕಾದ್ರೂ ಕೂಡ ಇದು ದಿನನಿತ್ಯದಲ್ಲಿ ನಾವು ಹೀರೆಕಾಯಿನ ಉಪಯೋಗಿಸ್ಕೋಬೋದು ಅಂತಲೇ ಹೇಳ್ತೀನಿ. ಬನ್ನಿ ಇವಾಗ ಯಾವ ರೀತಿ ಹೀರೆಕಾಯಿ ದೋಸೆ ಮಾಡೋದು ಅಂತ ನಾನು ಇವಾಗ ನೋಡೋಣ. ನಾನಿಲ್ಲಿ ಒಂದು ಬೌಲ್ ಇಟ್ಕೊಂಡು ಅದಕ್ಕೆ ಒಂದು ಬಟ್ಲಷ್ಟು ನಾನು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಅರ್ಧ ಬೌಲಷ್ಟು ಸಣ್ಣ ರವೆ ಹಾಕ್ಕೊಳ್ಳಿ. ನನ್ನ ಹತ್ರ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಸ್ವಲ್ಪನೇ ಹಾಕ್ಕೊಂಡೆ. ಅರ್ಧ ಬೌಲಷ್ಟು ಗೋಧಿ ಹಿಟ್ಟನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ 2 ಸ್ಪೂನಷ್ಟು ಕಡಲೆ ಹಿಟ್ಟು, ಹಾಗೆ ಒಂದು ಬೌಲಷ್ಟು ನಾನು ಅವಲಕ್ಕಿ ಮೊದಲೇ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ರುಬ್ಬಿ ಹಾಕ್ಕೊತಾ ಇದ್ದೀನಿ ಇವಾಗ.
ಈಗ ರುಬ್ಬೋದಿಕ್ಕೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಒಂದು ಬೌಲಷ್ಟು ಹೀರೆಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡು ಇದನ್ನು ನೈಸಾಗಿ ನಾನು ರುಬ್ಕೊಂಡು ಹಾಕ್ಕೊತಾ ಇದ್ದೀನಿ. ಈಗ ಒಂದು ಅರ್ಧ ಬೌಲಷ್ಟು ನಾನು ಗಟ್ಟಿ ಮೊಸರು ಕೂಡ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ನಾವು ಈಗ ಮಿಕ್ಸ್ ಮಾಡ್ಕೊಬೇಕು. ನಾವು ದೋಸೆ ಹಿಟ್ಟು ಯಾವ ರೀತಿ ನಾವು ಅದಕ್ಕೆ ಮಾಡ್ಕೊಂಡಿರ್ತೀವಿ, ಇದನ್ನು ಹಾಗೆ ದೋಸೆ ಹಿಟ್ಟನ್ನ ಅದಕ್ಕೆ ನಾವು ಬ್ಯಾಟರ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಇದು ರೆಡಿ ಆದಮೇಲೆ ಒಂದು 20 ನಿಮಿಷ ನಾವು ಹಾಗೆ ರೆಸ್ಟ್ ಮಾಡೋದಕ್ಕೆ ಇಡಬೇಕು. ಈಗ ಟೈಮ್ ಇರೋದ್ರಿಂದ ಹೊರಗಡೆ ಬಂದೆ, ಆಗ್ತಾನೆ ಸೂರ್ಯ ಉದಯಿಸ್ತಿದ್ದ, ಹಾಗೆ ಹಸು ಮತ್ತು ಎತ್ತಿನ ಗಾಡಿ ಎಲ್ಲ ಹೋಗ್ತಾ ಇತ್ತು. ಇದನ್ನೆಲ್ಲ ನೋಡೋದಕ್ಕೆ ಬೆಳಗ್ಗೆನೆ ಒಂಥರ ಚೆನ್ನಾಗಿರುತ್ತೆ. ಈಗ 20 ನಿಮಿಷ ನೆಂದಾಗಿತ್ತು ಅಂತ ಹೇಳ್ಬಿಟ್ಟು ಈಗ ದೋಸೆ ಹಾಕೋಣ ಅಂತ ಹೇಳ್ಬಿಟ್ಟು ಬಂದೆ. ಈಗ ಒಂದು ತವಾ ಇಟ್ಬಿಟ್ಟು ಈಗ ಸ್ವಲ್ಪ ನೀರು ಚಿಮ್ಕಿಸ್ಕೊಬಿಟ್ಟು ಈ ರೀತಿ ತವಾ ಒರೆಸ್ಕೊಂಡು ನೀಟಾಗಿ ದೋಸೆ ಹಾಕ್ಕೊಬೇಕು. ತುಂಬ ತೆಳುವಾಗಿ ಏನೋ ಹಾಕೊಳ್ಳೋದಕ್ಕೆ ಹೋಗಬೇಡಿ, ಗರ್ಗರಿಯಾಗಿ ಸ್ವಲ್ಪ ಮೀಡಿಯಮ್ ಆಗೇ ಇರಲಿ. ಯಾಕಂತಂದರೆ ಇದು ಕಿತ್ತೋಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಹಾಗಾಗಿ ತವಾ ಚೆನ್ನಾಗಿ ಕಾದ್ಮೇಲೆ ನೀವು ದೋಸೆ ಹಾಕ್ಕೊಳ್ಳಿ. ದೋಸೆ ಹಾಕ್ಕೊಂಡು ನೀವು ಮೇಲ್ಗಡೆ ಎಣ್ಣೆನಾದರೂ ಹಾಕ್ಕೊಳ್ಳಿ, ಇಲ್ಲ ತುಪ್ಪನಾದರೂ ಹಾಕ್ಕೊಳ್ಳಿ. ಚೆನ್ನಾಗಿ ಬೆಂದ ಮೇಲೇ ನೀವು ದೋಸೆನ ತೆಕ್ಕೊಳ್ಳಿ. ಆವಾಗ ಯಾವುದೇ ಕಾರಣಕ್ಕೂ ಕಿತ್ತೋಗೋದಿಲ್ಲ ದೋಸೆ. ಸರಿಯಾಗಿ ಬೆಂದಿಲ್ಲ ಅಂದರೆ ಮಾತ್ರ ದೋಸೆ ಕಿತ್ತೋಗುತ್ತೆ ಅಂತಲೇ ಹೇಳ್ತೀನಿ. ಈಗ ದೋಸೆ ಬೆಂದಿದೆ, ಹಾಗಾಗಿ ನಾನು ನಿಧಾನಕ್ಕೆ ತಗೋತಾ ಇದ್ದೀನಿ. ಅಂದರೆ ನಿಧಾನಕ್ಕೆ ಬಿಡಿಸ್ಕೋಬೇಕು ಫಸ್ಟು ಸೈಡ್ ಸೈಡಲ್ಲಿ ಈ ರೀತಿ ಬಿಡಿಸ್ಕೊಂಡು ಆಮೇಲೆ ನೀಟಾಗಿ ಮಡ್ಚಿ ಹಾಕ್ಕೊಬೇಕು ನಾವು. ನೋಡಿ, ದೋಸೆ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗೂ ಕೂಡ ಕಲರು ಕೂಡ ಬಂದಿದೆ ಅಂತಲೇ ಹೇಳ್ಬೋದು ದೋಸೆ. ಈಗ ನಾನು ಇನ್ನೂ ಒಂದು ದೋಸೆ ಅದೇ ರೀತಿ ಇವಾಗ ಹಾಕ್ಕೊತಾ ಇದ್ದೀನಿ. ನೋಡಿ, ಹೀರೆಕಾಯಿ ದೋಸೆ ರೆಡಿ ಆಯಿತು. ಇವಾಗ ಮತ್ತೆ ಅದೇ ರೀತಿ ಇವಾಗ ಇನ್ನೊಂದು ದೋಸೆನೂ ಕೂಡ ಇವಾಗ ತವದ ಮೇಲೆ ಹಾಕ್ತಾ ಇರ್ತೀನಿ. ಮೊದಲನೇ ದೋಸೆಗಿಂತ ಎರಡನೇ ದೋಸೆ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ ಎರಡನೇ ದೋಸೆನೂ ಕೂಡ ಹಾಕ್ಕೊಂಡಾಯಿತು. ಇವಾಗ ನನ್ನ ಮಗುಗೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಕೊಡ್ತೀನಿ.
ಮೂರನೇ ಎಲ್ಲ ಹೋಗಿದೆ.
ನೋಡಿದ್ರಿ ಅಲ್ವಾ ಹೀರೆಕಾಯಿ ದೋಸೆ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನು ಇದಕ್ಕೆ ಹೀರೆಕಾಯಿ ದೋಸೆಗೆ ಹಾಗಲಕಾಯಿ ಪಲ್ಯ ಮಾಡಿದ್ದೀನಿ. ಹಾಗಾಗಿ ಹಾಗಲಕಾಯಿ ಪಲ್ಯ ಜೊತೆಲೆ ಸರ್ವ್ ಮಾಡ್ತಾ ಇದ್ದೀನಿ. ಬೇಕು ಅಂತ ಅಂದ್ರೆ ಕಾಯಿ ಚಟ್ನಿನೂ ಕೂಡ ಇದಕ್ಕೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಕಾಯಿ ಚಟ್ನಿ ತಿನ್ನೋದು ತೀರಾ ಕಮ್ಮಿನೇ, ಹಾಗಾಗಿ ನಾನು ಪಲ್ಯ ಮಾಡಿದ್ದೀನಿ. ನೀವು ಬೇಕಿದ್ರೆ ಚಟ್ನಿ ಮಾಡ್ಕೋಬೋದು. ಗೊತ್ತಿಲ್ಲ,
ಗೊತ್ತಿಲ್ಲ.
ಕೆಳಗಡೆ ಎಲ್ಲ ಬಿದ್ದಿರ್ಬೇಕು, ಇಲ್ಲ ಅಲ್ಲಿ ಸ್ಟೆಪ್ ಮೇಲೆ ಇರ್ಬೇಕು. ಫ್ಯಾನ್ ರಿಮೋಟ್ ಅಂತ ಕೊಡು ಚಿನ್ನಿ ಪಪ್ಪುಂಗೆ. Fan remote.
ಚಿನ್ನ, ಆ ಕಡೆ ನಿಂತ್ಕೊ.
Go next floor.
ಏನಪ್ಪ?
I want to go next floor.
Wait, let's go.
Then this bag. Papa, this bag.
Yeah, take one.
Take.
Take.
ಇರಿಯಮ್ಮ, ಬನ್ನಿ ಬನ್ನಿ, ಹೋಗೋಣ ಬನ್ನಿ. ಆಯ್ ಮಾಡ್ತಿದ್ಯಾ? ಆಯ್ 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 ಆಯ್. ಇಲ್ಲಿ ಚಿನ್ನಿ, ಇಲ್ಲಿ ಇರೋದೆ ಪ್ರತೀಕ್ಷೆ ಇಲ್ಲಿ. ಹಾಯ್ ಹಾಯ್. ಇವತ್ತು ಭಾನುವಾರ ಆಗಿರೋದ್ರಿಂದ ಬೆಳಗ್ಗೆಯಿಂದ ಮನೇಲಿದ್ದು ಬೋರ್ ಅನಿಸ್ತಾ ಇತ್ತು. ಹಾಗಾಗಿ ಹೊರಗಡೆ ಎಲ್ಲಾದರೂ ಕರ್ಕೊಂಡೋಗಿ ಅಂತ ಹೇಳಿದೆ. ನಮ್ಮ ಮನೆಯವರು ಸರಿ ಆಯಿತು, ರೆಡಿ ಆಗಿ ಬೇಗ ಬೇಗ, ಲೇಟ್ ಆದರೆ ನಾನು ಕರ್ಕೊಂಡು ಹೋಗೋದಿಲ್ಲ, ನಾನು 7 ಗಂಟೆ ಶೋಗೆ ಫಿಲಮ್ಗೆ ಹೋಗಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸಿ ರೆಡಿ ಆದ್ವಿ. ಹಾಗೆ ಝೂಡಿಯೋ ಕರ್ಕೊಂಡೋಗಿ ಒಂದು ರೌಂಡು ಅಂತ ಹೇಳಿದೆ. ನಾನು ಹೇಳಿದ ತಕ್ಷಣ ಪಾಪ ಝೂಡಿಯೋ ಕರ್ಕೊಂಡೋದ್ರು. ಅಲ್ಲಿ ಒಂದು ಸ್ವಲ್ಪ ನಾನು ಒಬ್ಳಿಗೆ ಅಂತ ಹೇಳ್ಬಿಟ್ಟು ಶಾಪಿಂಗ್ ಮಾಡಿಕೊಂಡು, ತುಂಬ ದಿನ ಆಗಿತ್ತು ನಾವು ಚಾಟ್ಸ್ ತಿಂದು. ನಮ್ಮ ರೆಗ್ಯುಲರ್ ಹತ್ರ ನಾವು ಚಾಟ್ಸ್ ತಿನ್ನೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಅವರು ಯಾಕೋ ಇವತ್ತು ಬಂದಿರಲಿಲ್ಲ. ಹಾಗೆ ಬೇರೆಯವ್ರ ಹತ್ರನೇ ಚಾಟ್ಸ್ ಎಲ್ಲ ತಿನ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ.
ಹಾರಿ ಮೋಡಗಳಾಗಿವೆ, ಇಂಜಿದ ಅರಳಿ ಗಾಳಿ ಹಾರಿ ಮೋಡಗಳಾಗಿದೆ.
ತಿನ್ಬಿಟ್ಟು ಹೆಂಗ್ ಮಲಿತವನೆ ನೋಡಿ ನನ್ನ ಮಗ. ಪಾನಿಪುರಿ ಗೋಬಿ ಎಲ್ಲ ಚೆನ್ನಾಗಿ ತಿಂದ ಇವತ್ತು ಅಲ್ವಾ ಚಿನ್ನಿ? ಇವತ್ತೇ ಇವನು ಅಷ್ಟು ಚಾಟ್ಸ್ ತಿಂದಿದ್ದು ಅಂತಂದ್ರೆ ಇಷ್ಟು ದಿನ ಅಮ್ಮ ಖಾರ ಅಮ್ಮ ಬೇಡ ಅಂತಿದ್ದ, ಇವತ್ತು ನಮ್ಗಿಂತ ಅವನೇ ಜಾಸ್ತಿ ಚೆನ್ನಾಗಿ ತಿಂದವನೆ ಚಾಟ್ಸ್. ಅಮ್ಮ ಪಾನಿಪುರಿ ಬೇಕು, ಅಮ್ಮ ದಹಿ ಪುರಿ ಬೇಕು, ಆಮೇಲೆ ಡ್ರೈ ಗೋಬಿ, ಆಮೇಲೆ ಮಸಾಲೆ ಗೋಬಿ. ಹೊರಗಡೆ ತಿನ್ನೋ ತಿಂಡಿನ ಇವಾಗ ಜಾಸ್ತಿ ಮಾಡ್ಕೊಬಿಟ್ಟಿದ್ಯಾ ಚಿನ್ನಿ ಇವಾಗ ನೀನು ಅಲ್ವಾ?
ಸ್ವೀಟು ಖಾರ.
ಸ್ವೀಟು ಖಾರ. ಶಾಪಿಂಗ್ ಎಲ್ಲ ಮುಗೀತು, ಚಾಟ್ಸು ತಿಂದಿದ್ದಾಯ್ತು. ಇವಾಗ ಅಡುಗೆ ಸ್ವಲ್ಪ ಇದೆ, ಅನ್ನ ಇಲ್ಲ ಸಾಂಬಾರಿದೆ, ರೈಸ್ ಮಾಡ್ಬೇಕಷ್ಟೇನೆ.
ಅನ್ನ ಸಾಂಬಾರ್.
ನೋಡೋಣ, ಇವನು ಊಟ ಬೇಡ ಅಂತ ಹೇಳ್ತಾ ಇದ್ದಾನೆ.
ದೋಸೆ ಹಾಕಂಗಿದ್ರೆ ಹಾಕಿ.
ದೋಸೆ ಹಾಕಲ್ಲ, ದೋಸೆ ನಾಳೆನೆ.
ಅವತ್ತು ಇಡ್ಲಿಗೆ ರುಬ್ಬಿಟ್ಟಿದ್ದು ಮೊನ್ನೆ ಇಡ್ಲಿ ಮಾಡಿರೋ ಹಿಟ್ಟಿದೆ. ಆ ಬೆಳಗ್ಗೆಗೆ ಅದನ್ನೇ ಈರುಳ್ಳಿ, ಕ್ಯಾರೆಟು, ಸಬ್ಸಿಗೆ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಮಸಾಲೆ ದೋಸೆ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವನು ಈಗ ದೋಸೆ ಹಾಕೊಡಿ ಅಂತಾನೆ. ದೋಸೆ ಬೆಳಗ್ಗೆ ಹಾಕೊಡ್ತೀನಿ ಚಿನ್ನಮ್ಮ. ಬೆಳಗ್ಗೆ ಒಂದ್ಸಲ ಏನು ತಿಂಡಿ ಮಾಡೋದು ಅಂತ ತಲೆ ಕೆಟ್ಟೋಗ್ಬಿಡುತ್ತೆ.
ಉಪ್ಪಿಟ್ಟು ಮಾಡಿ.
ಉಪ್ಪಿಟ್ಟು ಉಪ್ಪಿಟ್ಟು. ವಾ ಚಿನ್ನಮ್ಮ, ಮ್ಯಾಥ್ಸ್ ಎತ್ಕೊ ಬಾ, ಮ್ಯಾಥ್ಸ್ ಹೇಳ್ಕೊಡ್ಬೇಕು, ಹೋಗು ಬೇಗ. ಮರ್ತೇ ಬಿಟ್ಟಿದ್ದೀನಿ ನಾನು, ನಾಳೆ ನಿನಗೆ ಟೆಸ್ಟು ಅಂದ್ಬಿಟ್ಟು. ಹೋಗು ಬೇಗ. ಈಗ ಕನ್ನಡ ಕಂಪ್ಲೀಟ್ ಆಯ್ತು, ಈಗ ಮ್ಯಾಥ್ಸು.
ಮ್ಯಾಥ್ಸ್ ಅಲ್ಲ, ಕನ್ನಡ.
ಮ್ಯಾಥ್ಸ್ ಎತ್ಕೋ ಚಿನ್ನಿ, ಕನ್ನಡ ಆಯ್ತಲ್ಲ, ಹೋಗು ಬೇಗ. ಈಗ ಒಂದು ಹಾಫ್ ಅನ್ ಅವರ್ ಹೇಳ್ಕೊಟ್ಬಿಟ್ಟು ಇವಾಗ ನೋಡ್ತೀನಿ ಏನು ರೀ. ಪಲ್ಯ ಮಾಡ್ಬೇಕಾ?
ನಾವು
ಆ ಪಲ್ಯ ಬೇಡ್ವಾ?
ಇಂಜಿದ ಅರಳಿ ಹಾರಿ ಮೋಡಗಳ.
ಪಲ್ಯ ಮಾಡೋದು ಬೇಡವಂತೆ. ಏನಿಲ್ಲ, ಆಮೇಲೆ ಊಟ ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ರೈಸ್ ಮಾಡಿದ್ರೆ ಸಾಕಾಗುತ್ತೆ. ಸ್ವಲ್ಪ ಬೇಳೆ ಸಾಂಬಾರಿದೆ ಇವತ್ತು ಕಂಪ್ಲೀಟ್ ನೈಟು ಊಟಕ್ಕೆ. ಪಲ್ಯ ಬೇಡವಂತೆ, ಯಾಕಂದ್ರೆ ಅಲ್ಲಿ ಚಾಟ್ಸ್ ಎಲ್ಲ ತಿಂದಿದಾರಲ್ವ, ಹಂಗಾಗಿ ಜಾಸ್ತಿ ತಿನ್ನೋಕ್ಕಾಗಲ್ಲ, ಜಾಸ್ತಿ ಊಟ ಮಾಡೋಕ್ಕಾಗಲ್ಲ.
ಲೆಫ್ಟ್.
ತಿಂದರೆ ಒಂದೊಂದು ಸ್ವಲ್ಪ ಲೈಟಾಗಿ ವೈಟ್ ರೈಸ್ ಊಟ ಮಾಡ್ತಾರೆ.
ಮ್ಯಾಥ್ಸ್.
ಮ್ಯಾಥ್ಸ್ ತಂದಾರ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching.